ಕೆಲವೊಂದು ಸುಮಾರು ಕಾಯಿಲೆಗಳು ಔಷಧಿ ಕೊಡ್ತಾರೆ. ಪ್ರತಿ ಅಮಾವಾಸ್ಯೆಯಲ್ಲಿ ಬಂದಾಗ ಔಷಧಿ ಕೊಡ್ತಾರೆ. ಪ್ರತಿ ಅಮಾವಾಸ್ಯೆಯಲ್ಲಿ ಕಣ್ಣಿಗೆ ಡ್ರಾಪ್ಸನ್ನು ಪರೆ ಕರಗುವಂಥ ಔಷಧಿಯನ್ನು ಕೊಡ್ತಾರೆ. ತಂದೆ ಕಾಲದಿಂದ ವಂಶಸ್ಥರು ಬಂದು ಮಾಡ್ತಕ್ಕಂಥ ಕೆಲಸ. ಇವರಿಗೆ ನೀವು ಯಾವ್ದಾರ ಕಾಯಿಲೆ ಕಸಾಲುಗಳಿದ್ದರೆ ತೋರಿಸ್ಕೊಳ್ಳಿ. ಯಾಕೆಂದರೆ ಆಯುರ್ವೇದಿಕ್ ಆರೋಗ್ಯಕ್ಕೆ ಒಳ್ಳೆಯದು ಇಂಗ್ಲೀಷ್ ಮೆಡಿಷನ್ಗಿಂತ. ಅವ್ರಿಗೆ ಶನೇಶ್ವರ ಒಳ್ಳೇದು ಮಾಡಲಿ. ಇವು ದೂರವಾಣಿ ಸಂಖ್ಯೆ ನಂಬರೆಲ್ಲ ಕೊಡ್ತಾರೆ. ಅಲ್ಲಿ ಪಟ್ಟದ ಮನೆ ಹತ್ರ ಕೂತಿರ್ತಾರೆ. ಇವರಿಗೆ ನೀವು ಭೇಟಿ ಮಾಡ್ಬೋದು. ಯಾಕೆಂದರೆ ಭಾಳ ನಮ್ಗೆ ಹಳೆ ಭಕ್ತರು, ಹಂಗಾಗಿ ಪ್ರತಿ ವರ್ಷ ಸೇವೆ ಮಾಡ್ತಾರೆ. ಹೋದ ವರ್ಷನೇ ನಾನು ಇವ್ರ ಬಗ್ಗೆ ಹೇಳಬೇಕಾಗಿತ್ತು, ಸಮಯ ಸಿಕ್ಕಿಲ್ಲ. ಇವ್ರಿಗೆ ಶನೇಶ್ವರನ ಅನುಗ್ರಹ ಇಲ್ಲಿ. ಇವ್ರಿಗೊಂದು ಶಾಲ್ ಹಾಕಪ್ಪ, ಶಾಲುನರ ಹಾಕು, ಒಂದು ಪಾದ ಕೊಡು. ಹಾಗೆ ಎಲ್ಲರಿಗೂ ಆ ಭಗವಂತ ಆಶೀರ್ವಾದ ಇರಲಿ. ಹಾಗೆ ರೆಡ್ಡಿ ಇವರು ಬಾರೆ ಇಲ್ಲಿ, ಇವರು ಮಾಲೂರು ರೆಡ್ಡಿಯವರು.